ಹಲೋ.
ಹೇಳಿಮ್ಮ. ಹಲೋ, ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ಹಲೋ, ನಾವು ಕೆ ಜಿ ಎಫ್ ಇಂದ ಗುರೂಜಿ. ನಮಸ್ಕಾರ ಗುರೂಜಿ.
ನಮಸ್ತೆ, ಹೇಳಿಮ್ಮ.
ಅಲ್ಲ ಗುರೂಜಿ, ನಮ್ಮ ಮನೇಲಿ ಪ್ರಾಬ್ಲಮ್ಸ್ ಆಗಿದೆ ಗುರೂಜಿ. ಏನಂದರೆ ನಮ್ಮ ಗಂಡ ಹೆಂಡತಿಗೆ ಜಗಳ ಒಂದೇ ಕುಳ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯ್ತಮ್ಮ ಮದುವೆ ಆಗಿ ತಮಗೆ?
ಮೂರು ವರ್ಷ ಆಯಿತು ಗುರೂಜಿ.
ಹಾಂ, ಎಲ್ಲಿ ಇರೋದಮ್ಮ ನೀವು ಅಂದರೆ?
ನಾವು K G F Guruji.
K G F.
ಹಾಂ,
ನಿಮ್ಮ ಮನೆ ದೇವರು ಯಾರಮ್ಮ? ನಿಮ್ಮ ಗಂಡನ ಮನೆ ದೇವರು
ನಮ್ಮ ಮನೆ ದೇವರು ತಿರುಪತಿ ವೆಂಕಟೇಶ ಸ್ವಾಮಿ ಗುರೂಜಿ.
ವೆಂಕಟೇಶ್ವರ. ಯಾವಾಗ ಹೋಗಿದ್ರಮ್ಮ ಮದುವೆ ಆದಮೇಲೆ?
ಮದುವೆ ಆದ್ಮೇಲೆ ಇನ್ನೂ ಹೋಗಿಲ್ಲ ಗುರೂಜಿ, ಹೋಗ್ಬಿಟ್ಟು ಬರಬೇಕು.
ನಿಮ್ಮ ಸಮಸ್ಯೆಗೆ ಕಾರಣ ಅಲ್ಲೇ ಇದೆಯಲ್ಲಮ್ಮ. ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನೂರ ಎಂಟು ನಾಣ್ಯಗಳನ್ನು ಇಟ್ಟು ತಪ್ಪಾಯ್ತಪ್ಪ, ನಾವು ಬರ್ತೀವಿ, ನಿನ್ನ ದರ್ಶನ ಮಾಡ್ತೀವಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಸಂಸಾರವನ್ನು ಒಗ್ಗೂಡಿಸಿ ಕೊಡು ತಂದೆ, ಮನೆಯಲ್ಲಿ ಶಾಂತಿ ನೆಲೆಸೋ ಹಾಗೆ ಮಾಡು ತಂದೆ ಅಂತ ಕೇಳ್ಕೊಳ್ಳಿಮ್ಮ. ಖಂಡಿತವಾಗ್ಲೂ ತಿರುಪತಿ ವೆಂಕಟೇಶ್ವರ ನಿಮ್ಮ ಸಂಸಾರವನ್ನು ಚೆನ್ನಾಗಿ ಮಾಡ್ತಾನೆ, ಒಳ್ಳೆಯದಾಗೋ ಅಂತೆ ಮಾಡ್ತಾನೆ ತಾಯಿ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ,
ಹೇಳಿಮ್ಮ.
ಮುಂದೆ ಅವ್ನ ಭವಿಷ್ಯ ಗುರೂಜಿ, ಎಂ ಬಿ ಎ ಮಾಡಬೇಕು ಅಂತ ಇದ್ದಾನೆ ಗುರೂಜಿ.
ಹಾಂ ಹಾಂ ನಾನು ಭವಿಷ್ಯ ಹೇಳೋದಿಲ್ಲ. ಎಂ ಬಿ ಎ ಮಾಡಬೇಕು ಅನ್ನೋದಾದರೆ ಎಂ ಬಿ ಎ ಮಾಡೋದಕ್ಕೆ ದತ್ತನ ಆಶೀರ್ವಾದವನ್ನು ಪ್ರಾರ್ಥನೆ ಮಾಡೋಣಮ್ಮ. ಬಂದು ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತಮ್ಮ, ಒಳ್ಳೆಯದಾಗಲಿ.
ಹಲೋ.
ಹೇಳಿಮ್ಮ. ಹಲೋ, ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ಹಲೋ, ನಾವು ಕೆ ಜಿ ಎಫ್ ಇಂದ ಗುರೂಜಿ. ನಮಸ್ಕಾರ ಗುರೂಜಿ.
ನಮಸ್ತೆ, ಹೇಳಿಮ್ಮ.
ಅಲ್ಲ ಗುರೂಜಿ, ನಮ್ಮ ಮನೇಲಿ ಪ್ರಾಬ್ಲಮ್ಸ್ ಆಗಿದೆ ಗುರೂಜಿ. ಏನಂದರೆ ನಮ್ಮ ಗಂಡ ಹೆಂಡತಿಗೆ ಜಗಳ ಒಂದೇ ಕುಳ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯ್ತಮ್ಮ ಮದುವೆ ಆಗಿ ತಮಗೆ?
ಮೂರು ವರ್ಷ ಆಯಿತು ಗುರೂಜಿ.
ಹಾಂ, ಎಲ್ಲಿ ಇರೋದಮ್ಮ ನೀವು ಅಂದರೆ?
ನಾವು K G F Guruji.
K G F.
ಹಾಂ,
ನಿಮ್ಮ ಮನೆ ದೇವರು ಯಾರಮ್ಮ? ನಿಮ್ಮ ಗಂಡನ ಮನೆ ದೇವರು
ನಮ್ಮ ಮನೆ ದೇವರು ತಿರುಪತಿ ವೆಂಕಟೇಶ ಸ್ವಾಮಿ ಗುರೂಜಿ.
ವೆಂಕಟೇಶ್ವರ. ಯಾವಾಗ ಹೋಗಿದ್ರಮ್ಮ ಮದುವೆ ಆದಮೇಲೆ?
ಮದುವೆ ಆದ್ಮೇಲೆ ಇನ್ನೂ ಹೋಗಿಲ್ಲ ಗುರೂಜಿ, ಹೋಗ್ಬಿಟ್ಟು ಬರಬೇಕು.
ನಿಮ್ಮ ಸಮಸ್ಯೆಗೆ ಕಾರಣ ಅಲ್ಲೇ ಇದೆಯಲ್ಲಮ್ಮ. ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನೂರ ಎಂಟು ನಾಣ್ಯಗಳನ್ನು ಇಟ್ಟು ತಪ್ಪಾಯ್ತಪ್ಪ, ನಾವು ಬರ್ತೀವಿ, ನಿನ್ನ ದರ್ಶನ ಮಾಡ್ತೀವಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಸಂಸಾರವನ್ನು ಒಗ್ಗೂಡಿಸಿ ಕೊಡು ತಂದೆ, ಮನೆಯಲ್ಲಿ ಶಾಂತಿ ನೆಲೆಸೋ ಹಾಗೆ ಮಾಡು ತಂದೆ ಅಂತ ಕೇಳ್ಕೊಳ್ಳಿಮ್ಮ. ಖಂಡಿತವಾಗ್ಲೂ ತಿರುಪತಿ ವೆಂಕಟೇಶ್ವರ ನಿಮ್ಮ ಸಂಸಾರವನ್ನು ಚೆನ್ನಾಗಿ ಮಾಡ್ತಾನೆ, ಒಳ್ಳೆಯದಾಗೋ ಅಂತೆ ಮಾಡ್ತಾನೆ ತಾಯಿ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ.
ಹೇಳಿಮ್ಮ.
ಮುಂದೆ ಅವ್ನ ಭವಿಷ್ಯ ಗುರೂಜಿ, ಎಂ ಬಿ ಎ ಮಾಡಬೇಕು ಅಂತ ಇದ್ದಾನೆ ಗುರೂಜಿ.
ಹಾಂ ಹಾಂ ನಾನು ಭವಿಷ್ಯ ಹೇಳೋದಿಲ್ಲ. ಎಂ ಬಿ ಎ ಮಾಡಬೇಕು ಅನ್ನೋದಾದರೆ ಎಂ ಬಿ ಎ ಮಾಡೋದಕ್ಕೆ ದತ್ತನ ಆಶೀರ್ವಾದವನ್ನು ಪ್ರಾರ್ಥನೆ ಮಾಡೋಣಮ್ಮ. ಬಂದು ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತಮ್ಮ, ಒಳ್ಳೆಯದಾಗಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.